ಸರ್, ಇವತ್ತು ಹತ್ತಿಯನ್ನು ತಂದು ಡಿಸಿ ಆಫೀಸ್ ಎದುರಿಗೆ ಒಂದು ಧರಣಿ ಸತ್ಯಾಗ್ರಹ ಯಾಕಂತ?
Vijayapura ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ 15-20 ದಿನಗಳಿಂದ ಹತ್ತಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಇಲ್ಲಿ ಹಲವಾರು ಗೊಂದಲಗಳದಾವ. ಏನಪ್ಪಾ ಅಂತಂದ್ರ, ಈ ಹತ್ತಿ ಖರೀದಿ ಕೇಂದ್ರ ಮಾಡುವಂತ CCI Cotton Corporation of India ಏನಂತ ಇದ್ರ ಅದ್ರೊಳಗ ಕಪಾಸ್ ಅಂತ ಹೇಳಿ ಒಂದು ಆಪ್ ರೆಡಿ ಮಾಡಿದಾರ. ಆ ಆಪ್ ಪ್ರಕಾರ ಫ್ರೂಟ್ ಐಡಿ ಮತ್ತು FID ಅಲ್ಲಿ ಹತ್ತಿ ಇದ್ರ ಮಾತ್ರ ಖರೀದಿ ಮಾಡ್ಬೇಕಂತ ಹೇಳಿ ಅವ್ರಿಗೊಂದು ಸರ್ಕ್ಯುಲೇಷನ್ ಐತಿ. ಆದ್ರ ಈ ಕಪಾಸ್ ಆಪ್ ಏನ್ ಮಾಡ್ಯಾರ ಇವರು, ಟೋಟಲಿ ಬಕ್ವಾಸ್ ಐತಿ, ಅದು ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಿಲ್ಲ ಇವರು. ಫ್ರೂಟ್ ಐಡಿ ಮತ್ತು FID number ಸಂಬಂಧಪಟ್ಟಂಗ ಸಂಪೂರ್ಣವಾದಂತ ದಾಖಲಾತಿಗಳು ಅಲ್ಲಿ ಬಂದಿಲ್ಲ. ಆ ನಿಟ್ಟಿನೊಳಗ ಅವ್ರ ಏನ್ ಮಾಡ್ಲಕತ್ತಾರ, ನಿಮ್ದು ಕಪಾಸ್ ಆಪ್ ನೊಳಗ ಹತ್ತಿ ಅಂತಿಲ್ಲ, ನಿಮ್ ತಗೊಳಂಗಿಲ್ಲ ಅಂತ ಹೇಳಿ ಹೊಳಗ್ ಕಳ್ಸಕತ್ತಾರ. ಒಂದದು. ಇನ್ನು ಎರಡನೇದು, ಇಲಾಖೆದಿಂದ ಈಗಾಗಲೇ ಸುಮಾರು ಇಲ್ಲಿ ಬಿಜಾಪುರದಿಂದ 100 ಕಿಲೋಮೀಟರ್ ಆಚೆ ಈಚೆಯಿಂದ ರೈತರು ಕೂಡ ಈ ಒಂದು ಖರೀದಿ ಮಾಡಕ ಅಂದ್ರೆ ಮಾರಾಟ ಮಾಡ್ಲಕ್ ಬರ್ಲಕತ್ತಾರ. ಆ ಇಲಾಖೆ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ನೀವು ಮಾರಾಟ ಮಾಡ್ಬೋದು ಅಂತ ಹೇಳಿ ಅಧಿಕೃತವಾಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡಂತ ಸಂದರ್ಭದಲ್ಲಿ ಕೂಡ ಇಲ್ಲಿರುವಂತ ಏನ ಮದರಕಿಂಡಿ ಅನ್ನುವಂತ ಆಫೀಸರ ಏಕವಚನದಾಗ ಮತ್ತು ರೈತರಿಗೆ ಅವಮಾನ ರೀತಿಯಲ್ಲಿ ಅವಾಚ್ಯ ಶಬ್ದಗಳಿಂದ ಮಾತಾಡೋದ್ರೊಳಗ ರೈತರಿಗೆ ಬಹಳ ಅವಮಾನ ಮಾಡ್ಲಕತ್ತಾನ. ಮೊದಲನೇದಾಗಿ ಆ ಅಧಿಕಾರಿಯನ್ನು ಸಸ್ಪೆಂಡ್ ಆಗ್ಬೇಕು ಮತ್ತು ಈ ಎಲ್ಲಾ ರೈತರು ಬೆಳೆದಂತ ಹತ್ತಿಯನ್ನು ಖರೀದಿ ಮಾಡ್ಬೇಕು. ಏನಾದ್ರೂ ಸ್ವಲ್ಪ ಅಲ್ಪ ಸ್ವಲ್ಪ ಹೊಲಸಿತ್ತಂತಂದ್ರ ಸೂಟ್ ಕಡಿಮೆ ಮಾಡಿ 1 ಕಿಲೋ 2 ಕಿಲೋ ಕ್ವಿಂಟಲ್ ಕಡಿಮೆ ಮಾಡಿ ತಗೋಬೇಕಾದಂತ ಜವಾಬ್ದಾರಿ ಅವ್ರದೈತಿ. ಅದು ಯಾವ್ದು ಮಾಡಕತ್ತಿಲ್ಲ. ಇನ್ನ ಇದನ್ನೇ ಮಾರ್ಕೆಟ್ ನೀವು ಹೊರಗ್ ಮಾಡ್ರಪ್ಪ ಅಂತಂದ್ರ APMC ಒಳಗ 5,000 6,000 ರೂಪಾಯಿ ಹೊಂಟದ ನಮ್ದು. ಇನ್ನು MSP ಪ್ರಕಾರ ಆಯ್ತಪ್ಪ ಅಂತಂದ್ರೆ 8,100 ಆಗ್ತದ, ರೈತರಿಗೆ ಅನುಕೂಲ ಆಗ್ತಿತ್ತು. ಆದ್ರೆ ಇವರು ಒಟ್ಟಾರೆಯಾಗಿ ಅವರು ಮತ್ತು APMCಯ ದಲ್ಲಾಳಿಗಳು ವ್ಯವಸ್ಥಿತವಾಗಿ ಮಾತಾಡ್ಕೊಂಡು ರೈತರಿಗೆ ಅನ್ಯಾಯ ಮಾಡ್ಲಕತ್ತಾರ. ಈ ಕೂಡಲೇ ಆ ಅಧಿಕಾರಿ ಮತ್ತೊಮ್ಮೆ ಬಂದು ಇಲ್ಲೆಲ್ಲ ಕ್ಷಮಾಪಣೆ ಕೇಳಬೇಕು. ಬಂದಂತ ಎಲ್ಲಾ ರೈತರ ಹತ್ತಿಯನ್ನ ಯಾವುದೇ ಮುಲಾಜಿಲ್ಲದೆ ತಗೋಬೇಕಂತ ಹೇಳಿ ಇವತ್ತಿನ ದಿನ ಆಗ್ರಹ ಮಾಡ್ಲಕ್ಕ ಮಾನ್ಯ ಜಿಲ್ಲಾಡಳಿತ ಕೂಡ ಗಮನಕ್ಕೆ ತಂದಿದ್ದೆವು. ಆದ್ರ ಅವು ಯಾರಿಗೂ ಕೂಡ ಕಿಮ್ಮತ್ ಮಾಡಕತ್ತಿಲ್ಲ. ನೀವು DC AC ಬೇಕಾದಲ್ಲಿ ಹೋಗ್ಲಿ ಅಂತ ಹೇಳಿದ ಸಂದರ್ಭದಲ್ಲಿ ನಾವು ಇವತ್ತಿನ ದಿನ DC office ಮುಂದೆ ಎಲ್ಲಾ ಹತ್ತಿ ಅಂತ ಸುರಿದು ಹೋರಾಟ ಮಾಡಕತ್ತೀವಿ. ಕೂಡಲೇ ಮಾನ್ಯ ಜಿಲ್ಲಾಡಳಿತ ಅಧಿಕಾರಿಯನ್ನು ಕರೆಸಿ ಇದನ್ನ ಯಾಕೆ ರಿಜೆಕ್ಟ್ ಮಾಡ್ಯಾರ ಅನ್ನೋದು ನಮಗ ಎಕ್ಸ್ಪ್ಲೇಷನ್ ಕೊಡ್ಬೇಕು ಮತ್ತು ಎಲ್ಲಾ ರೈತರು ಬೆಳೆದಂತ ಹತ್ತಿಯನ್ನು ಖರೀದಿ ಮಾಡ್ಬೇಕಂತ ಹೇಳಿ ಇವತ್ತಿನ ದಿನ ಆಗ್ರಹ ಮಾಡ್ತೇನೆ.
ಸರ್, FID ಅಂತ ಅನ್ನೋದೈತಲ್ಲ, ಯಾಕಂತಂದ್ರ ಸಾಲಿ ಕಲ್ತವರಿಗೆ ಸರಿಯಾಗಿ ತಿಳಿಯಂಗಿಲ್ಲ, ರೈತರಿಗೆ ಏನ್ ತಿಳಿತದ? ಯಾಕಂದ್ರೆ ಸರ್ಕಾರ ಏನಾಗ್ತದೆ, ನಿಮ್ಮ ಬೆಂಬಲ ಬೆಲೆ ಕೊಡ್ಲಾರಕ್ಕ ಯಾಕಂದ್ರೆ ನಿಮ್ಗೆ ರೊಕ್ಕ ಹಾಕ್ಲಾರಕ್ ಮಾಡಾಕತ್ತರು. FID ಅನ್ನು ಸರ್ಕಾರ ಪ್ರತಿಯೊಂದು ರೈತರಿಗೆ ಮಾಡ್ಬೇಕಾಗಿತ್ತು. ಪ್ರತಿಯೊಬ್ಬ ರೈತರ RTC number ಅವ್ರ ಹತ್ರ ಐತಿ. ನೀವು ಪದೇ ಪದೇ ಆ ದಾಖಲಾತಿ ತಂದು ಕೊಡಿ, ಈ ದಾಖಲಾತಿ ತಂದು ಕೊಡಿ, ಯಾಕೆ ರೈತರಿಗೆ ನಿರ್ದಾಕ್ಷಿಸುವಂತ ಕೆಲಸ ಸರ್ಕಾರ ಮಾಡ್ತಿದ್ಯಾ? ನಿಮ್ಮ ಅನಿಸಿಕೆ ಏನು ಸರ್?
ಇಲ್ಲ, ಏನಿಲ್ಲ. ಈಗ ಅಧಿಕಾರಿಗಳು ಎಲ್ಲ ಕೆಲಸ ಮಾಡ್ಯಾರ, ಕೃಷಿ ಇಲಾಖೆದವ್ರು ಮಾಡ್ಯಾರ. ಯಾಕಂತಂದ್ರೆ ಈಗಾಗಲೇ PM Kisan ಯೋಜನೆ ಒಳಗೆ ವರ್ಷಕ್ಕೆ 6,000 ರೂಪಾಯಿ ಬರುದು ಅದೆಲ್ಲ ಬರ್ಲಕತ್ತಾವ, ನಮ್ಮ ಅಕೌಂಟಿಗೆ ಜಮಾ ಆಗ್ಲಕತ್ತಾವ. ಅದು ಯಾವ್ದು ಕೂಡ ಅಧಿಕಾರಿಗಳ ತಪ್ಪಲ್ಲ. ಇಲ್ಲಿರುವಂತ CCI ಅಧಿಕಾರಿ ಏನದಲ್ಲ ಇವ ಮದರಕಿಂಡಿ ಅನ್ನೋರು, ಇವರ ಬೇಜವಾಬ್ದಾರಿತನ. ಅಲ್ಲಿ ಕಪಾಸನು ಆ್ಯಪ್ನೊಳಗ ಆಗಂತ ಅವಘಡಗಳಿಂದಾಗಿ ಈ ರೀತಿ ಒಂದಿಷ್ಟು ಗೊಂದಲಗಳು ಸೃಷ್ಟಿಯಾಗ್ಯಾವ. ಅದಕ್ಕೇನದ ಆ ಕಪಾಸ್ ಆ್ಯಪ್ ಇನ್ನೊಮ್ಮೆ ಪರಿಶೀಲನೆ ಮಾಡ್ಬೇಕು. ಸಂಬಂಧಪಟ್ಟ ಕಮಿಷನರ್ ಬಳಿ ಹೋಗಂತ ಹೇಳ್ತಾರೆ ಅವ್ರು. ಹುಬ್ಳಿಗೆ ಹೋಗ್ಲಕ್ ನಾವು ರೈತರು ಅಲ್ಲಿಗೆ ಹೋಗ್ಬರಕ್ ಅವಶ್ಯಕತೆ ಇಲ್ಲ. ಇದಕ್ಕೆ ಆದಂತ ತಮಗ ನೇಮಕ ಮಾಡ್ರಿ ಅಂದ್ರೆ ನೀವು ಇದನ್ನ ಗಮನಕ್ಕೆ ತರ್ಬೇಕಂತ ಹೇಳಿ ನಾವು ಹೇಳಿದ್ರು ಕೂಡ ನನ್ಗೇನೂ ಆಗಂಗಿಲ್ಲ, ನೀವು ಹೋಗ್ತಿರೋರಿ ಇಲ್ಲ ಬಿಡ್ತಿರ್ ಬಿಡ್ರಿ, ನಮ್ದು ಹಿಂಗೆ ಐತ್ ನೋಡಿ ರೂಲ್ಸ್ ಅಂತ ಹೇಳಿ ಏಕವಚನ ಮಾತಾಡ್ಲತ್ತನ. ಅದಕ್ಕ ಈ ಕೂಡ್ಲೆ ಆ ಅಧಿಕಾರಿ ಎಚ್ಚೆತ್ಕೊಂಡು FID ಪ್ರಕಾರ ಈಗಾಗಲೇ ಎಲ್ಲಾ ಪ್ರತಿಯೊಂದು ರೈತರು ಕೂಡ ಕೊಟ್ಟಾರ ಅವ್ರು. ಅವ್ರದ್ದೇನು ಇಲಾಖೆ ತಪ್ಪಲ್ಲ, ಬಟ್ ಇಲ್ಲಿ cci ಅಧಿಕಾರಿಗಳ ಅವಘಡದಿಂದಾಗಿ ಈ ರೀತಿ ಸಮಸ್ಯೆಗಳು ಸಂಭವಿಸಿದೆ.
ಸರ್, ಈ ಸರ್ಕಾರದಲ್ಲಿ ಪ್ರತಿಯೊಂದು ಧರಣಿ ಕುತ್ತಿ ತಗೋಬೇಕಾಗಿದೆ ಯಾಕಂತ?
ಅನಿವಾರ್ಯ. ಮತ್ತೆ ನಮ್ಮ ರೈತರ ಹಣೆ ಬರೋದ್ರಿ, Vijayapura ಜಿಲ್ಲಾದ್ದು ಇಡೀ ರಾಜ್ಯದ್ದು ಹಣೆ ಬರೋದು. ಯಾಕಂತಂದ್ರ ನಾವು ಮತದಾನ ಮಾಡಿ ಆರಿಸಿ ತಂದಂತ ಜನಪ್ರತಿನಿಧಿಗಳು ಈ ಕಡೆ ನಮ್ಮ ರೈತರ ಕಡೆ ಲಕ್ಷ್ಯ ಕೊಡಕತ್ತಿಲ್ಲ. ರೈತರಿಗೆ ಹಲವಾರು ಸಮಸ್ಯೆಗಳದಾವ, ಅದ್ರ ಬಗ್ಗೆ ಅವ್ರ ಗಮನ ಹರಿಸಿ ನಮಗ ಬೇಕಾದಂತ ಸಂದರ್ಭದಲ್ಲಿ ಅವ್ರ ಅನುಕೂಲ ಮಾಡ್ಕೊಡ್ಬೇಕಾಗಿತ್ತು. ನಮಗ್ ಗೊತ್ತಿರೋ ಹಾಗೆ ಈಗಾಗಲೇ Vijayapura ಜಿಲ್ಲೆಯಲ್ಲಿ ಮೆಕ್ಕೆಜೋಳವನ್ನು ಸುಮಾರು 70-80% ನಾವು ಮಾರಾಟ ಮಾಡಿಬಿಟ್ಟಿವಿ. ನಾವು ಈಗ ಖರೀದಿ ಕೇಂದ್ರಕ್ಕೆ ಓಡಾಡಕತ್ತಾರ ಅವ್ರು. ರಾಜ್ಯ ಸರ್ಕಾರ ನಿನ್ನೆ 10 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ರಿ ಅಂತ ನಿನ್ನೆ ಹೇಳಕತ್ತಾರ. ಇದು ಬಿಫೋರ್ ಅಂದ್ರೆ ಒಂದ್ ತಿಂಗಳ ಮುಂಚೆನೆ ಪ್ರೊಸೆಸ್ ಮಾಡ್ಬೇಕಾಗಿತ್ತು, ಅವ್ರು ಮಾಡಿಲ್ಲ. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಈಗ ತೊಗರಿ ನೋಡ್ರಿ, ಮುಂದಿನ 15 ದಿವಸ ತೊಗರಿ ಬರ್ಲಕತ್ತದ, ಏನಾಕಾದ್ರೂ ಕೂಡ ಯಾವುದೇ ಆಕ್ಷನ್ ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವುದೇ ಬೆಳೆ ಬರೋಕ್ಕಿಂತ ಮುಂಚೆನೆ ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತ ಹೇಳಿ ಅವ್ರು ಆದೇಶ ಮಾಡ್ಬೇಕಾಗಿತ್ತು, ಅವ್ರು ಮಾಡಿಲ್ಲ. ಆ ನಿಟ್ಟಿನೊಳಗೆ ನಾವು ಹೋರಾಟ ಮಾಡ್ಬೇಕಾದಂತ ಅನಿವಾರ್ಯತೆ ಐತಿ. ಮತ್ತೆ ರೈತರು ಕೇಳ್ಕೊಂಡೇ ಪಡಿಬೇಕಾದಂತ ದೌರ್ಭಾಗ್ಯ ಇರೋದ್ರಿಂದ ನಾವು ಹೋರಾಟ ಮಾಡ್ಬೇಕಾಗ್ತದೆ ಸರ್.
ಸರ್, ನಿಮ್ಮ ಹೆಸರು?
ಸಂಗಮೇಶ್ ಸಾಗರ್, Karnataka ರಾಜ್ಯ ರೈತ ಸಂಘ ಹಸಿರು ಸೇನೆ, Vijayapura ಜಿಲ್ಲಾಧ್ಯಕ್ಷ.
ಇವತ್ತು ನಮ್ಮ Vijayapura ಜಿಲ್ಲೆಯಲ್ಲಿ ಹತ್ತಿ ಬೆಳೆದಿರ್ತಕ್ಕಂಥ ರೈತರಿಗೆ cci ಅಧಿಕಾರಿ ಮದರಕಿಂಡಿ ಅಂತಕ್ಕಂಥ ಅಧಿಕಾರಿಗಳು ಪಾಪ ಹಿರಿಯ ಮನುಷ್ಯರನ್ನ ಅನ್ನೋ ಲೆಕ್ಕಿಸದೇನೆ ಬಹಳ ಅಸಹ್ಯವಾಗಿ ಮಾತಾಡಿ, ನಿಮ್ ಹತ್ತಿ ತಗೊಳಂಗಿಲ್ಲ, ನೀವು ಯಾರ ಕಡೆ AC ಕಡೆ ಹೋಗ್ತಿರೋ, DC ಕಡೆ ಹೋಗ್ತಿರೋ, ಯಾರ ಕಡೆ ಹೋಗ್ತಿರೋ ಹೋಗ್ರಿ, ಇಲ್ಲ ಹುಬ್ಳಿ ಒಬ್ಬ ಅಧಿಕಾರಿ ರೂಪಾ ಅಂತಕ್ಕಂಥ ಅಧಿಕಾರಿ ಅಂತ ಹೋಗ್ರಿ.
Thank you.
ಈ ರೀತಿ ಉದ್ದಟತನ ಮಾತನ್ನ ಆಡಿದ್ದು ನಮಗ ಈ ರೈತರಿಗೆ ಅವಮಾನ ಮಾಡ್ದಂಗ ಆಕತಿ. ಯಾಕಂದ್ರೆ ಅವ್ರು ಉಣ್ಣೋದು, ಅವ್ರು ಬೆಳೆದಿರ್ತಕ್ಕಂಥ, ರೈತರು ಬೆಳೆದಿರ್ತಕ್ಕಂಥ ಅನ್ನದಿಂದ ಅವರೆಲ್ಲ ಊಟ ಮಾಡುದು, ಅವ್ರು ಬದುಕ್ತಕ್ಕಂಥದ್ದು ರೈತರಿಂದ. ಅವ್ರು ರೈತರಿಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಬಾರ್ದು. ಇದು ಹೆತ್ತ ತಾಯಿಗೆ ಅನ್ಯಾಯ ಮಾಡ್ದಂಗ ಆಕತಿ. ಆ ನಿಟ್ಟಿನಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಬಂದ್ ಭೇಟಿಯಾಗಿ ಹೋದ್ರು. ಅವ್ರು ಕರೆಸ್ತಂದ್ರ ಕರೆಸಿ ಆ ಅಧಿಕಾರಿನ ಸಸ್ಪೆಂಡ್ ಮಾಡ್ಬೇಕು, ಆ ರೈತರಿಗೆ ಅನ್ಯಾಯ ಮಾಡ್ಬೇಕು. ಯಾಕಂದ್ರೆ ಸುಮಾರು 100 ಕಿಲೋಮೀಟರ್ ಇಂದ ರೈತರು ಬಂದಾರ, ತಾಳಿಕೋಟಿ, ಸಿಂದಗಿ, ಇಂಡಿ ಆ ಕಡೆ ಆ ಭಾಗದಿಂದ ರೈತರು ಬಂದಾರ. ಇದಕ್ಕೆ ಕನಿಷ್ಠವಾಗಿರ್ತಕ್ಕಂಥ ಹತ್ತಿ ತಗೊಂಡಾರ. ಅಂದ್ರೆ ಅಲ್ಲಿ ಉದ್ದೇಶ ಏನು, ಕೆಲವೊಂದ್ ಸ್ವಲ್ಪ ಒಂದ್ 30 ಚೀಲ ರೈತರ ಹತ್ತಿ ತಂದ್ರ ಅದ್ರ ಒಂದ್ 20 ಚೀಲ ತಗೊಂಡ್ 10 ಚೀಲ ವೈರ್ ಅನ್ನೋದು, ಅಂದ್ರೆ ಅದು ಕಡಿಮೆ ಬೆಲೆಗೆ ಆ ರೈತ ಅಲ್ಲೇ ಕೊಡ್ಬೇಕಂದ್ರ ಅದನ್ನ ಇವ್ರು ಏನೈತಿ ಮತ್ತೆ ಹೆಚ್ಚಿನ ಬೆಲೆಗೆ ಅಲ್ಲೇ ಮಾರ್ಕೋತಾರ. ಆ ನಿಟ್ಟಲ್ಲಿ
ಮದರ್ಕಿಂಡಿ ಅವರಿಗೆ ರೈತರಂದ್ರೆ ಇಟ್ಟಾಕ ಎಕ್ದಮ್ ಕೀಳರ ಮೇಲೆ ನೋಡತ್ತಾರೆ.
ಆ ರೈತರು ವಿಡಿಯೋ ಮಾಡ್ಕೊಂಡ್ ಬಂದಾರ, ಅಷ್ಟು ಕನಿಷ್ಠವಾಗಿ ಮಾತಾಡ್ಯಾರ. ಯಾ DC ಅಂತ ಹೋಗ್ತೀರಾ, ಏನ್ DC ಅಂತ ಹೋಗ್ತಿರೋ, ನೀವೇನ್ ಮಾಡಿದ್ರ ನಮ್ಮಲ್ಲಿ ನಿಂದ್ರಬೇಡ ಹೋಗ್ರಿ, ಹೊರಗೆ ಹಾಕ್ರಿ. ನಾವು
ರೈತರ ಅನ್ಬೋದಾಗಿತ್ತಲ್ಲ, ನಿನ್ ಪಗಾರ ಕೊಡತ್ತಿ ನಾವೇ ಕೇಳ್ಬೋದಾಗಿತ್ತಲ್ಲ ಅವರು.
ರೈತರಿಗೆ ಅವ್ರ ಪಾಪ ಹಿರಿಯ ಮನುಷ್ಯರ ಆ ಹಾಟಿನ ಸಮಸ್ಯೆ ಐತ ಆ ಮನುಷ್ಯ, ಅವ್ರಿಗೆ ಕಿಮ್ಮತ್ ಕೊಡ್ಲಾರ್ದ ಕೈ ಮುಗಿತೀನಿ ನಿಮ್ ಕಾಲ್ ಮುಗಿತಂದ್ರು.
ನಿಮ್ಗೆ ಏನಂತಾರೆ ವಿಚಾರ?
ಇದು ಹೇಳಿದ್ರಲ್ರಿ, ನಾವು ಏನು ದಯವಿಟ್ಟು ತೋರಿ ನಿಮ್ಗ ಕಾಲ್ ಹಿಡ್ಕೊಂಡು ಹೇಳ್ತೀನಿ, ಕಾಲ್ ಸಾಮಾನ ಕುಡಿನಲ್ಲಿ ತೆಗೆದಿರ್ಬೋದು. ಕಾಲ್ ಹಿಡ್ಕೊಂಡ್ರೆ ಯಾಕೆ ಯಾಕೆ ಮೊದಲು ಅದಕ್ಕೆ ಗವೈ ನಿಮ್ ಗಾಡಿ, ವೈ ನಿಮ್ ಗಾಡಿ ಹೇಳಿ ಅಲ್ರಿ ಸರ. ಬಡಸುಳು ಮಕ್ಳು ಮಾಡ್ಕೊಂಡ್ ತಂದೀವಿ, ಎಲ್ಲಿಗೆರೆ ಒಯ್ಲಿ ಹೇಳು, ಯಾವಲ್ಲಿ ಹೋಗಿ ಮಾರುನು ಹೇಳು ಅಂದ್ರ ಎಲ್ಲೆಲ್ಲಿ ಒಯ್ಯುವ ಹೋಗು, ಎಲ್ಲಿ ಒಯ್ಯುವ ಹೋಗು ಅಂದಾನ. ಅಂದಿಂದ ನಾವು ಅಳ್ಕೋತಿ ಕಡೆ ಬಂದೀವಿ. ಮತ್ತೇನು ಅವನು.
ನಿಮ್ ಊರ್ ಯಾವ್ದ್ರಿ ಮುತ್ತಾರ?
ನಮ್ಮದು ದೇವ್ರಿ.
ಇವ್ರು ಏನ್ ತಗೊಂಡ್ ಹೋಗಿದ್ರಿ ಅವ್ರ ಬಲ್ಲಿ?
ಹತ್ತಿ.
ಹತ್ತಿನ ತಗೊಂಡ್ ಹೋಗಿದ್ರಿ.
ಹಾ.
ಮತ್ ನೀವು ಅನ್ಬೇಕಾಗಿಲ್ಲ, ಈ ತರ ಯಾಕೆ ಮಾತಾಡತ್ತಿಪ್ಪ, ಹಿರಿ ಮನುಷ್ಯ ಅಂತ ಕೇಳ್ಬೋದಾಗಿತ್ತಲ್ಲ ನೀವು?
ಅಲ್ಲೇ ಎಲ್ಲಿ ಹಿರೇ ಮನುಷ್ಯರು ಹೋಗು, ನಮ್ ನೌಕರಿ ಹೋಗ್ತದ, ನಮ್ ಪಗಾರ ಕಟ್ಟಕ್ಕದ. ಹಾ, ನಾನ್ ಪಗಾರ ಕಟ್ಟಕ್ಕದ ಹೋಗು.
ನಿಮ್ ಹೆಸರು ಏನ್ರಿ ಮುತ್ತಾರ?
ನನ್ನ ಹೆಸರು ಕಾಸಪ್ಪ ಗೌಡ್ರಿ. ಹಾ, ದೇವೂರ.
ಯಾವ ಊರಿ ನಿಮ್ದು? ದೇವ್ರು. ಆಯ್ತು, thanks.
ಒಂದು ದೇವ್ರಿಪ್ರಿಗೆಯಲ್ಲಿ ದೇವರ ಗ್ರಾಮದಲ್ಲಿ ನಾವು ಹತ್ತಿ ಬೆಳೆದ ರೈತರ ಸಂಘದರಿ. ಹತ್ತಿ ಚೀಲ ಅಲ್ಲಿಂದ ಒಂದು ರೈತರಿಗ ಒಂದು ಚೀಲ ಹೇರ್ಕೊಂಡ್ ಬರ್ಬೇಕಪ್ಪ, ಅದನ್ನ APMC ಹೋದ್ರ 20 ರೂಪಾಯಿ ಕಮಿಷನ್ ಕೊಡ್ತಾರ ನಮಗ. ಅಲ್ಲಿ 60 ಕೊಟ್ರು ಕೊಡ್ತಾರ ಐತಿ ಅಂತ ಗಾಡಿಯವ್ರು ಹೇಳ್ತಾರ್ರಿ. ಅಲ್ಲಿಂದ ಇವ್ರ ಏನತ್ತಾರ, ನಾವು ಏನತ್ತಾರ, ರೈತರಿಗೆ ಆಟ್ಯಾಕೋ 50 ತೋತಾರಲ್ಲ ಅಲ್ಲಿ ಒಯ್ಯೋರು ಅಂದ್ರಣ ಇಲ್ರಿ ಗೌಡ್ರ, ಅಲ್ಲಿ ಆದ್ರ ನಮ್ ಕೊಡ್ತಾರ ಐತಿ, ಲ್ಯಾನ್ಸ್ ಕೊಡ್ತಾರ, ಇಲ್ಲಿ ಯಾರ ಏನು 1 ರೂಪಾಯಿ ಕೊಡುದಿಲ್ಲ, ನೀವು 80 ರೂಪಾಯಿ ಕೊಟ್ರ ನಮ್ಗ್ ಕೊಡ್ತಾರ ಐತಿ ಚೀಲಕ್ಕ. ಎಷ್ಟ್ ಚೀಲ ಹೋಯ್ತೇವ ಅಷ್ಟ್ 80 ರೂಪಾಯಿ ಕೊಡ್ಬೇಕ್ರಿ ನಮಗ ಅಂತ ಹೇಳಿ ಅವರು ಕಂಡೀಷನ್ ಮಾಡಿ ಗಾಡಿ ನಿಂದಿರ್ತಾವ ಅಂತ ಹೇಳಿ ಏರ್ಕೊಂಡ್ ಬಂದಾರ್ರಿ. ಏರ್ಕೊಂಡ್ ಬಂದ ತಪ್ಪಿಗೆ ನಾವು ಹ್ಞೂ ಅಂತ ಹೇಳಿ ಏರ್ಕೊಂಡ್ ಬಂದೇವಿ. ಏರ್ಕೊಂಡ್ ಬಂದ್ರ ಬರ್ಲಿ, ಅದು ನಮ್ಮ ಪಪ್ಪಾರ ಹೆಸರ್ಲಿ ಆಸ್ತಿ ಐತಿ, ಅಪ್ಪಾರ ಹೆಸರ್ಲಿ ರೀ. ಅದನ್ನ ನಾವು ನಮಗ ಅವ್ರ ಹಾರ್ಟ್ ಪ್ರಾಬ್ಲಮ್ ಐತಿ, ಹಿಂಗ ತೋರ್ಸೊಂಬಂದ್ ತೊಂದ್ರೆ ಐತ್ರಿ, ನಮ್ದೇ ಡಾಕ್ಯುಮೆಂಟ್ಸ್ ತಗೊಂಡ್ ಹಾಕಂದ್ರು ಅವ್ರ ಹಾಕ್ಲಕ್ ರೆಡಿ ಇಲ್ರಿ. ಏ ಏನೇ ಆಗ್ಲಕ್ಕಪ್ಪ ಅವ್ನ್ ತರೇಬೇಕು ನೀ ಅಂತಂದ್ರಿ. ತಂದ್ರು ಇದಕ್ಕೆ ನಾವ್ ಅಪ್ಪಾರ ನಾವ್ ಅಲ್ಲಿಂದ ಹೈರಾಣ ಕರ್ಸೇವ್ರಿ. ಕರ್ಸಿದ ಮ್ಯಾಗ ಹಿಂದಗಡೆ ನಿನ್ ಹತ್ತಿ ಹಿಂಗೈತಿ ಹಂಗೈತಿ ತಗೊಂಡ್ ಹೋಗತ್ತೇಳಿ ಅಪಶಬ್ದದಿಂದ ಮಾತಾಡಿ ನಮ್ಮನ್ನ ಹೊರಗ ದಾಟ್ಲಕ್ಕ ಮೊದಲ್ ದಾಟ್ರಿ ಇಲ್ಲಿ ಅಂತಂದ. ನಮ್ಮನ್ ದಾಟ್ಸವ್ ನೀ ಯಾರು, ನಮ್ಮ ಅಕ್ಕಿ ಕೇಳವ್ ನೀ ಯಾರು ಅಂತ ನಾವು ಇದ್ರ ವಾದಿ ಮಾಡೋಣ. ನೀ ವಿಡಿಯೋ ಮಾಡ್ಕೋತೀವಿ, ಒಂದ್ DC ಕರ್ಸ್ತು, SC ಕರ್ಸ್ತು, ಬೇಕಾದವ್ನ್ ಕರ್ಸು, ನಮ್ಗೆ ಏನು ಸಂಬಂಧ ಪಡಿದಿಲ್ಲ. ನಾವು ಬೇಕಾದವ್ರು ಬರ್ಲಕ್ಕ ನಾವು ಇದು ಉಪಯೋಗ ಮಾಡೋದು. ನಿನ್ನ ಗಾಡಿ ಹೊರಗೆ ತೆಗಿ ಮೊದಲ, ನಾವು ಉಳಿದ ಗಾಡಿ ಮಾಲ್ ತಗೋತೀನಿ ಅಂತ ಹೇಳಿ ಉಳಿದ ಗಾಡಿ ಮಾಲ ತಗೊಳಕತ್ತಂದ್ರೆ ಇಂತ ಇದಕ್ಕೆ ನಮ್ಕ ಹರ್ಕ ಐತಲ್ಲ ಮಾಲ್ ಹ್ಯಾಂಗ್ ಮಾಡ್ತೀನಿ ಅನ್ನೋ 4 ಚೀಲ ಸುರ್ಕೊಂಡು 4 ಚೀಲ ಬಿಟ್ಟು ಹೊರಗ ತಗೊಂಡ್ ಹೋಗಿ ನಿಂದು ಅರ್ಧ ಮಾಲ ಸರಿ ಇಲ್ಲ, ಒಳಗ ಕಚಡ ಮಾಲ್ ತುಂಬಿ ಮ್ಯಾಗ ಚಲೋ ಮಾಲ್ ತುಂಬಿ ಇದ್ದಿದ್ ಒಳಗ ಸುಮಾರು ಮಾಲ್ ಐತೆ ಅಂತೇಳಿ ಅರ್ಧ ಗಾಡಿಗಳು ಅಲ್ಲಿ ನಿಂತಾವ್ರಿ. ನಾ ಅವ್ರು ಬರ್ರಿಯಪ್ಪ ನನ್ನ ಬರ್ತೇವ್ರಿ ಗೌಡ್ರ ನಡ್ರಿ ಅಂತೇಳಿ ನಮ್ನ ಇಲ್ಲಿ ಕಳ್ಸ್ಯಾರ್ರಿ. ಇಲ್ಲಿ ಬರೋಕ ನಮ್ ಸಂಗಮೇಶ್ ಅಣ್ಣ ಸಿಕ್ಕರು, ಅವ್ರಿಗೆ ಫೋನ್ ಹಚ್ಚಿ ಕರ್ಸ್ಕೊಂಡು ಹಿಂಗ ಹಿಂಗ್ ನಡ್ಸ್ಯಾರ ಅಂತೇಳಿ DC office ಬರ್ರಿ ಗೌಡ್ರ ಅಂತೇಳಿ ಕರ್ಸ್ಯಾರ್ರಿ. ಇಲ್ಲಿ ನಾವು ಬಂದೇವ್ರಿ. ಅದಕ್ಕಾಗಿ ನೀವ್ ಏನ್ರ ಮಾಡಿ ನಮ್ಗೆ ನ್ಯಾಯ ಕೊಡ್ಸ್ಬೇಕ್ರಿ, ನಮ್ಮ ಹತ್ತಿಗೆ ಬೆಲೆ ಕೊಡಿಸ್ಬೇಕ್ರಿ. ನನ್ನ ಹೆಸರು ಅಮೀನಪ್ಪ ಗೌಡ ರೀ ಬಿರಾದರ್, ದೇವ್ರ ಇಪ್ಪರಿಗೆ ತಕ್ಕ ದೇವ್ರಿ.
ಯಾವ ಊರು ನಿಮ್ದು? ಮತ್ತೆ ಅಲ್ಲೇ ಧರಣಿ ಕೊಂಡಿರ್ಬೋದಾಗಿತ್ತಲ್ಲ ಅವ್ರದ್ದೇ ಆಫೀಸ್ ಮುಂದೆ.
ಅಲ್ಲೇ ಕುಂದ್ರಬೇಕಂತಂದ್ರ DCಗೆ ಗಮನ ತರೋ ತನಕ ಅಲ್ಲಿ ಏನು ಮಾಡಕ್ ಬರಂಗಿಲ್ಲ ಅಂತ ಹೇಳಿ ಇಲ್ಲಿ DC ಆಫೀಸ್ಗೆ ನಾವು ಬಂದೇವ್ರಿ. ಹಾ
ನಿಮ್ ಜಿಲ್ಲಾಧಿಕಾರಿಗಳು ಭೇಟ ಆದ್ರ?
ಹ್ಞೂನ್ರಿ, ಇಲ್ಲಿ ಬಂದೇವ್ರಿ.
ಭೇಟ ಆಗ್ಯಾರ?
ಅವ್ರು ಸಾಹೇಬ್ರು ಬಂದ್ ಭೇಟಿಯಾಗಿ ಕರೆಸ್ತೇವ್ ಅಂತ ಹೇಳ್ಯಾರ, ಇಲ್ಲೇ ಕೂತೇವ್ರಿ. ನಮಸ್ಕಾರ.
ಅಂದ್ರೆ ಅಪ್ಪಾರಿಗೆ ಹಿಂಗೆ ಹಿಂಗೆ ಐತ್ರಿ ಸರ್, ನೋಡ್ರಿ ಹ್ಯಾಂಗೆ ಮಾಡ್ತೀರಿ, ನಮ್ಮ ಡಾಕ್ಯುಮೆಂಟ್ಸ್ ತರ್ತೇವಿ ಹಾಕ್ರಿ ಅಂತೇಳಿ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದೇವ್ರಿ. ನಮ್ಮ ಡಾಕ್ಯುಮೆಂಟ್ಸ್ ಅಪ್ಪಾರ್ದು ತಂದಿದ್ದೇವೆ, ನಮಗೂ ತಂದಿದ್ದೇವೆ. ಆ ಡಾಕ್ಯುಮೆಂಟ್ಸ್ ಇಟ್ಟು ಅವರು ಇದು ಕೊಡಲಿಲ್ಲ, ಒಟ್ಟು ಪಾರ್ಟಿ ಬರೀಬೇಕಂತ ಹೇಳಿದ್ರು. ನಾನು ಯಾಕೆ ಅಲ್ಲಿ ಅಂತೇಳಿ ಅಪ್ಪಾರನ್ನ ಮತ್ತೆ ಕರ್ಸಿದೆ. ಕರ್ಸಿಂದ ಅವ್ರು ಏನಂದ್ರು, ಏ ನಿನ್ನ ಹತ್ತಿ ಸುಮಾರು ಐತಪ್ಪ, ನಾ ತಗೋದಿಲ್ಲ, ನೀ ಎಲ್ಲೇ ಹೊರಗೆ ಹೋಗಿ ಕೊಟ್ಟಿದ್ದೆ. ಹೊರಗೆ ಕೊಡಂಗಿತ್ತಪ್ಪ ಅಂತಂದ್ರೆ ಗೌರ್ಮೆಂಟ್ ಕಾಟ ನಮಗೆ ರೈತರಿಗೆ ಇನ್ಕಮ್ ಸಿಗೋದಿಲ್ಲ ರೀ. ಈಗ ಅಲ್ಲೇ ಗೌರ್ಮೆಂಟಲ್ಲೇ ನಮಗೆ ಸಿಗೋದು. ಹೊರಗೆ ಇದು 6,000 ರೂಪಾಯಿ 5,000 ರೂಪಾಯಿ ಕ್ವಿಂಟಲ್ ಕೇಳ್ತಾರೆ. ಈಗ ಬರೋಬ್ಬರಿ 180 ಆಳು ಆಗ್ಯಾವ್ರಿ. 500 ಅಂತೆ ಅವ್ರಿಗೆ ಪಗಾರ ಏನಾಗ್ತದೆ ನೀವೇ ಲೆಕ್ಕ ಮಾಡಿರಿ. ಲೆಕ್ಕ ಮಾಡಿ ನಮ್ಗೆ ಅದು ಅಡ್ಚಣೆ ಐತಿ, ಅದಕ್ಕಾಗಿ ನಾವು ಮಾಡಿ ನೀವು ಬಿಲ್ ಹಾಕ್ತೇವೆ ನಿಮ್ಮಲ್ಲಿ ಬಂದೆ ನಾವು. ಇದು ಮಾಡ್ರಿ ಅಂದಾಗ ಏ ನಮ್ಗೆ ಆಗೋದಿಲ್ಲ, ನೀನು ಹತ್ತಿ ತಗೋದಿಲ್ಲ ಹೋಗೋ, ಯಾವ ಕರ್ಸು ಕರ್ಸು, DC ಕರ್ಸು, ನೆಸಿ ಕರ್ಸು, ಬೇಕಾದ ಕರ್ಸು, ಇಡೇ ಮಾಡ್ತೇನೆ ನೀನು ಏನು ಮಾಡ್ಕೋತಿ ಮಾಡ್ಕೊ, ನಾ ಬಂದ್ ಮಾಡ್ತೀನಿ, ನನ್ನ ಕಾಟನ ಹೆಸರು ಬಂದ್ ಮಾಡ್ತೀನಿ, ನಾ ಯಾವ ಮಾಲು ತಗೋದಿಲ್ಲ ಹೋಗು, ನಾನು ಕೇಳೋ ನೀ ಯಾರು, ಹುಬ್ಳಿ ಇದಕ್ಕೆ ಹೋಗತ್ತೇಳಿ ಒಬ್ರು ಮೇಡಮ್ ಹೆಸರು ಹೇಳ್ರಿ. ಅದು ನಮಗೆಲ್ಲ ಗೊತ್ತು. ಆ ಮೇಡಮ್ ತಕ್ಕ ನಾವು ಇಲ್ಲಿಂದ ಅಲ್ಲಿಗೆ ಹೋಗೋದು ಅಲ್ಲಿ ಓದ್ತೀವಿ. ಅದಕ್ಕಾಗಿ ನಾವು DCಗೆ ತಂದು ಮುಂದೆ ಇದು ಮಾಡ್ಬೇಕಂತೇಳಿ DC ಆಫೀಸ್ಗೆ ಬಂದೇವ್ರಿ. ನಾವು ಮಾತು ತೊಗೊಂಡು
ನಿಮ್ಗೆ ಈ ಮಾತಾಡಿದ್ರೆ ಯಾರು ಮಾತಾಡ್ಯಾರ ಈ ರೀತಿ ಅವ ಶಬ್ದದಿಂದ ಯಾರು ಮಾತಾಡಿದ್ರು ನಿಮ್ಗೆ?
ಅವನ ಹೆಸರು ಇದು ಐತ್ರಿ ಎಣ್ಣ,
ಇವ್ರಿಗೆ ತೊಂಬ, ಅವ್ರಿಗೆ ತೊಂಬ, ಅವ್ರಿಗೆ ಗೊತ್ತಾಗ ಹೋಗತ್ತೇಳಿ ಹೇಳೋರು ಯಾರು?
ಅವನ ಹೆಸರು ಏನು, ಮದರ್ ಕಿಂಡಿ,
ಮದರ್ಕಿಂಡಿ
ಏನದಾರೆ ಅವರು?
ಅದು CC ಅಧಿಕಾರಿ
CCI ಅಧಿಕಾರಿ,
ಹಾಂ,
ಅವರೇ ರೀ. ಆ ಮಿಲ್ಲಿಗೆ ಎಷ್ಟು ಸಂಬಂಧಪಟ್ಟ ಅಧಿಕಾರಿಗೆ ಅವನೇ ರೀ. ಅವ ಮಾಡಿದೇ ಮಾಪಿ ರೀ. ಉಳ್ದವ ಯಾರು ಹೇಳಿದ್ರು ಏನು ಕೇಳಂಗಿಲ್ಲ. ಅದಕ್ಕಾಗಿ ಮದರ್ ಕಂಡಿ ಸ್ವಾಮಿ ತಂಬ ಅಂತ ಹೇಳಿದಾಗ ಒಯ್ದಿದ್ದೇವೆ, ಅವನೇ ಅಪ್ರೂವಲ್ ಮಾಡಿಕೊಟ್ಟಾನ, ಎಲ್ಲ ಡಾಕ್ಯುಮೆಂಟ್ಸು ಅವನೇ ರೆಡಿ ಮಾಡ್ಯಾನ. ಮಾಡಿ ಹಿಂದಾಗಡೆ ಹೊಳ್ಳಿ ಉಲ್ಟಾ ಬಿದ್ದು ಈಗ ಬೇಕಾದ ಮಂದಿ ತಗೊಳ್ಳೋದು, ಬೇಡಾದ ಮಂದಿನ ಹೊರಗೆ ಹಾಕೋದು ನಡೆಸಿಬಿಟ್ಟಾರೆ. ನಮಗೆ ಮಾಲ್ ಸರಿ ಇಲ್ಲ, ಗಾಡಿಗಳು ರೈತರದ್ದು ಈಗ ಮಾಲ್ ಹೊರಗೆ ಕಮ್ಮಿ ಐತಲ್ಲ, ಈ ಸುಮ್ಮ ಗಾಡಿಗಳು ಅಲ್ಲೇ ಹೊಂಟವು, ಹೊಂಟ ಕಾಲ ನಮ್ಮನ್ನ ಹೊರಗೆ ಹಾಕ್ಲಾಕ್ಯಾರ.
ನೀವು ಅಲ್ಲೇ ಧರಣಿ ಕೊಡ್ಬೇಕಾಗಿತ್ತ, ಇಲ್ಲೇ ಯಾಕೆ ಬಂದ್ವಿ?
ಅಲ್ಲಿ ಕುಂದಿರ್ಬೇಕಪ್ಪ ಅಂತಂದ್ರೆ DC ತಕ್ಕ ಬಂದು ನಾವು ಗಮನಕ್ಕೆ ತಂದು ಕೊಟ್ಟಿಂದ ನಮಗೆ ಮುಂದೆ ಎಲ್ಲಿ ಕುಂದ್ರಲಕ್ಕ ಅಪ್ನಿ ಸಿಗ್ತೈತಿ. ನಾವು ಅವ್ರ ಗಮನಕ್ಕೆ ತರ್ಲಾರೆ ಹೋಗಿ ಕೂತೇವಪ್ಪ ಅಂದ್ರೆ ಅವ್ರು ಬಂದು ನಮ್ಗೆ ಇದು ಮಾಡ್ತಾರೆ. ಅದಕ್ಕಾಗಿ ಅವರು ಇದಕ್ಕೆ ಅಂತೇಳಿ ನಾವು ಅವರು ಗಮನಕ್ಕೆ ತರ್ಲಕ್ಕೆ ಇಲ್ಲಿ ಬಂದ್ವಿ.
DC ಅವ್ರು ಭೇಟಾಗಿದ್ರಿ?
ಇನ್ನ ಇಲ್ಲಿ ಬಂದು ಭೇಟಿಯಾಗಿ ಹೋಗ್ಯಾರಿ, ಕರೆಸ್ತೇವೆ ಅವ್ರನ್ನ ಕುಂದ್ರಿ ಅಂತೇಳಿ ಹೇಳಿವ್ರಿ.
ಈಗ ಏನ್ರಿ ನಿಮ್ಮ ಬೇಡಿಕೆ ಏನಂದ್ರೆ?
ಬೇಡಿಕೆ ಹೊರಗೆ 8,100 ರೂಪಾಯಿ ಐತಿ ರೀ ಒಳಗೆ, ಅದು ಸರ್ಕಾರ ಗೌರ್ಮೆಂಟ. ಹೊರಗರ ಬೇಡಿಕೆ ನಮ್ಗೆ ಇದು ಇಲ್ರಿ. ಮತ್ತು ಅವ್ರು ಕೊಡುವ ಹೇಳ್ಯಾರ ಅಂದ್ರೆ ಕೊಡಬೇಕಲ್ರಿ ನಮ್ಗೆ. ಅದಕ್ಕಾಗಿ
ಅಂಥವು ಏನು ಅವ್ರು ನಿಮ್ಮ ಅವ ಶಬ್ದ ಮಾತಾಡೋದು ಏನು ವಿಡಿಯೋ ಮಾಡ್ಕೊಂಡಿರಿ?
ಹಾಂ ಮಾಡೇವ್ರಿ, ಅದಾವ್ರಿ ಇಲ್ಲಿ ಅನಾರ್ಥಕ ಅವಕ್ಕೆ ಹಾಕೇವ್ರಿ, ಅವ್ರಿಗೆ ಅವ್ರು ನಿಮ್ಗೆ ಹಾಕ್ತಾರೆ.
ತಮ್ಮ ಹೆಸರು ಹೇಳಿ ಸಂಪೂರ್ಣ.
ನನ್ನ ಹೆಸರು ಅಮೀನಪ್ಪ ಗೌಡ ಬಿರಾದಾರ.
लो उनका अध्यक्ष कर लो, उसके बाद उनका बाजू बैठे था, उनके पास वीडियो है, वो भी लो फोटो। ಮೈಕ್ ಅವ್ರು ಕೊಡ್ರಿ ಅಧ್ಯಕ್ಷರಿಗೆ.
ಪ್ರತಿಭಟನೆ ಮಾಡುತ್ತಿರುವಂತಹ ಎಲ್ಲ ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು. ಮತ್ತು ನಮ್ಮ Vijayapura ಜಿಲ್ಲೆಯ ಪ್ರಮುಖ ಬೆಳೆಗಳಲ್ಲಿ ಹತ್ತಿಯ ಬೆಳೆಗಳು ಕೂಡ ಆಗಿದ್ದು, ಆದರೆ ಶತಮಾನಗಳಿಂದಲೂ ಈ ಹತ್ತಿ ಬೆಲೆಗೆ ನ್ಯಾಯಯುತವಾದ ಬೆಲೆ ಸಿಗ್ತಾ ಇಲ್ಲ ಮತ್ತು ಬೆಳೆಗಾರರ ಒಂದು ಸಂಕಷ್ಟಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಅನೇಕ ಸವಾಲು ಸಮಸ್ಯೆ ಸಂಕಷ್ಟಗಳಲ್ಲಿ ಹತ್ತಿಯನ್ನು ಬೆಳೆದು ಇಡೀ ಇದು ಒಂದು ಕೇಂದ್ರದ ಗೌರವದ ಸಂಕೇತವಾದಂತಹ ಬೆಳೆ ಹತ್ತಿ ಆಗಿದ್ದು, ಮಹಾತ್ಮ ಗಾಂಧೀಜಿಯವರು ಖಾದಿ ಬಟ್ಟೆ ಬಗ್ಗೆ ಮತ್ತು ಈ ಹತ್ತಿ ಬೆಳೆ ಬಗ್ಗೆ ಬಹಳಷ್ಟು ವಿಶೇಷ ಗೌರವವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂಕೇತವಾಗಿದ್ದು, ನಮ್ಮ ಜಿಲ್ಲೆಯಲ್ಲಿ ಜವಳಿ ಖಾತೆಗೆ ಅನೇಕ ಕಂಪನಿಗಳು ಮತ್ತು ಇಲಾಖೆಗಳು, ಗಿರಣಿಗಳು ಮೊದಲು ನಡೆದಿದ್ದು, ಆದರೆ ಇತ್ತಿತ್ತಲಾಗಿ ಎಲ್ಲವೂ ಮುಚ್ಚಿ ಹಾಕಲಾಗಿದೆ. ಈಗ ಸದ್ಯ ನಮ್ಮ Vijayapura ಜಿಲ್ಲೆಯವರೇ ಜವಳಿ ಸಚಿವರಾಗಿದ್ದು ಶಿವಾನಂದ ಪಾಟೀಲ್ಜಿ ಅವರು ಮುತುವರ್ಜಿ ವಹಿಸಿ ಹತ್ತಿ ಬೆಳೆಗಾರರ ಸಂಕಷ್ಟವನ್ನು ಖುದ್ದಾಗಿ ಬಂದು ಆಲಿಸಬೇಕು. ಎಲ್ಲೆಲ್ಲಿ ಹಿರಿಯರಿಗೆ ಅಗೌರವ ತೋರಿದರೆ, ಎಲ್ಲೆಲ್ಲಿ ವಂಚನೆ ಮೋಸ ಮಾಡಿದರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡುವುದರ ಮುಖಾಂತರ ಹತ್ತಿ ಬೆಳೆಗಾರರಿಗೆ ನ್ಯಾಯಯುತವಾದ ಬೆಂಬಲ ಬೆಲೆಯನ್ನು ಕೊಡಬೇಕು. ನಮ್ಮ Vijayapura ಜಿಲ್ಲೆಯಲ್ಲಿ ಹತ್ತಿ ಬೆಳೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳನ್ನು ತೆರೆದು ಕಂಪನಿಗಳನ್ನು, ಗಿರಣಿಗಳನ್ನು ಪುನಃ ಚಾಲನೆ ಮಾಡಿ ಮತ್ತೆ ನಮ್ಮ ಹತ್ತಿ ಬೆಲೆಗೆ ಗೌರವಯುತವಾದ ಬೆಲೆ ದೊರಕಿಸಿಕೊಡ್ಬೇಕಂತ ಹೇಳಿ ನಾವು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಮತ್ತು ನಮ್ಮ ಹಿರಿಯರು ಏನು ಕಷ್ಟಪಟ್ಟು ತಮ್ಮ 80-90 ವಯಸ್ಸು ಜೀವನದಲ್ಲಿ ಇವತ್ತು ಇಂಥ ಬೆಳೆಯನ್ನು ಬೆಳ್ಕೊಂಡು ಬಂದು ಇಲ್ಲಿ ಬಂದರೂ ಕೂಡ ಅಗೌರವ ತೋರಿರ್ತಕ್ಕಂಥ ಅಧಿಕಾರಿಯನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಒಳ್ಳೆಯ ಅಧಿಕಾರಿಗಳನ್ನು ತಂದು ಕೊಡುವುದರ ಮುಖಾಂತರ ಈ ನಮ್ಮ ಜಿಲ್ಲೆಯ ಒಂದು ನ್ಯಾಯಯುತವಾದ ಬೆಲೆ ಕೊಡಿಸಬೇಕು. ಮತ್ತು ನಮ್ಮ ಜಿಲ್ಲಾ ರೈತ ಮುಖಂಡರು ಸಂಗಮೇಶ್ ಸಗರ್ ಅವರು ಬಹಳಷ್ಟು ಹೋರಾಟಗಳನ್ನು ಮಾಡ್ಕೋತೇ ಬಂದಾರ. ತಮ್ಮ ಹೊಲ ಮನೆ ಅಲ್ಲದೇ ಇವತ್ತು ರೈತರ ಫಲವಾಗಿ ಹೋರಾಟ ಮಾಡ್ತಾ ಇದ್ದಾರ. ಅವರಿಗೆ ಇನ್ನಷ್ಟು ಶಕ್ತಿ ನಾವೆಲ್ಲರೂ ರೈತರು ನೀಡೋಣ ಅಂತ ಹೇಳುತ್ತಾ, ಜೈ ಭಾರತಾಂಬೆ, ಜೈ Karnataka. ಮತ್ತೆ ಹತ್ತಿ ಬೆಳೆಗಾರರಿಗೆಲ್ಲ ನಮಸ್ಕಾರ, ಧನ್ಯವಾದ.
ನಿಮ್ಮ ಹೆಸರು ಸರ್?
ಶ್ರೀಶೈಲ ಆಳೂರ, Vijayapura ಜಿಲ್ಲೆ, ಚಡಚಣ ತಾಲೂಕು. ರೈತ.